Wow, amazing, awesome, ಎಂತ ವಂಡರ್ಫುಲ್ ಫ್ಯಾಮಿಲಿನಪ್ಪ ನಂದು. ನಿಮಗೆಲ್ಲ ಒಂದು ದೇವಸ್ಥಾನ ಕಟ್ಟಿಸ್ಕೊಡ್ಬೇಕು. ಯಾಕಂದ್ರೆ ಒಬ್ರು ನನ್ನ ಸಂಬಂಧನ ಮುರಿಯೋಕ್ ನೋಡ್ತಾ ಇದ್ದಾರೆ, ಇನ್ನೊಬ್ರು ನನ್ನ ಕೋರ್ಟ್ ಕರ್ಕೊಂಡು ಹೋಗಿ ನಿಲ್ಸೋದಕ್ಕೆ ತಯಾರಾಗಿದ್ದಾರೆ ಅಲ್ವಾ? ಆದ್ರೆ ಒಂದು ವಿಷಯ ನೆನಪಲ್ಲಿಟ್ಕೋ ಖುಷಿ, ನೀನೇನ್ ಮಾಡ್ಬೇಕು ಅನ್ಕೊಳ್ತಿದ್ಯೋ ಅದೆಲ್ಲ ಮಾಡು, ತೃಪ್ತಿ ಆಗೋವರೆಗೂ ಮಾಡು. ಆದ್ರೆ ಅದರಿಂದ ಏನು ಗಳಿಸೋಕ್ಕಾಗಲ್ಲ.
ಸ್ವಲ್ಪನಾದ್ರೂ ನಾಚಿಕೆ ಇರ್ಲೋ, ಸ್ವಲ್ಪನಾದ್ರೂ ನಾಚಿಕೆ ಇರ್ಲಿ.
ನಾನು ನಿಮ್ಮ ಮಗ ಅಮ್ಮ, ಮರ್ಯಾದೆ ಅನ್ನೋದು ರಕ್ತದಲ್ಲೇ ಇಲ್ಲ.
ತುಷಾರ್,
ಇವತ್ತು ಬೇಡ ಮಾಮ್, ಇವತ್ತು ಬೇಡ, ಇವತ್ತು ಶಟ್ ಅಪ್.
ತುಷಾರ್,
ಮಮ್ಮಿ ಬೇಡ. ಏನ್ ಹೇಳ್ದೆ ನೀನು? ಯಾರು ಏನೂ ಸಾಧಿಸಲ್ಲನಾ? ಯಾರ್ ಸಾಧಿಸಿದ್ರು ಸಾಧಿಸ್ದೆ ಹೋದ್ರು ನೀನಂತೂ ಈಗ ತುಂಬಾ ಸಾಧಿಸ್ಬಿಟ್ಟಿದ್ಯಾ ತುಷಾರ್.
ನಾನೊಬ್ನೇ ಕಳ್ಕೊಂಡಿಲ್ಲ, ನೀನು ಕಳ್ಕೊಂಡಿದ್ಯಾ.
ನಾನು ಸೋತಿದ್ದೆ, ನಿನಗೋಸ್ಕರ ಸೋತಿದ್ದೆ. ನಿನ್ನ ಪ್ರೀತಿಯಲ್ಲಿ ನನ್ನನ್ನ ನಾನೇ ಮರ್ತ್ ಹೋಗಿದ್ದೆ. But thank you so much Toshu. ನಾನು ಒಬ್ಳಿದ್ದೀನಿ, ನಾನು ಅಂದ್ರೆ ಏನು ಅಂತ ನೆನಪ್ ಮಾಡ್ಸಿದ್ದಕ್ಕೆ. ನಿನ್ ಪ್ರೀತಿ ನನ್ನ ಮನ್ಸನ್ನ ಸೋಲ್ಸಿತ್ತು, ಅದೇ ನಿನ್ನೀ ಮೋಸ ನನ್ ಮನ್ಸ್ನ ಕಲ್ಲು ಮಾಡ್ಬಿಟ್ಟಿದೆ. ನಾನ್ ನಿನ್ ಕಣ್ಣೀರಿಂದನೂ ಬದ್ಲಾಗಲ್ಲ, ಹಾಗೆ ನಿನ್ನ ಕ್ಷಮೆಯಿಂದ ಕೂಡ. ಈ ಸಂಬಂಧ ಹಾಗೆ ನಿನ್ನನ್ನ ಬಿಟ್ಟು ಹೋಗೋದಕ್ಕೆ ಖಂಡಿತ ನನಗ್ ಬೇಜಾರಿಲ್ಲ. ನೀನೇನೆಲ್ಲ ಮಾಡ್ಬೇಕೋ ಅದೆಲ್ಲ ಮಾಡ್ಬಿಟ್ಟಿದ್ಯಾ ತುಷಾರ್. ಇನ್ಮೇಲ್ ನೋಡು ನಾನೇನ್ ಮಾಡ್ತೀನಿ ಅಂತ.
ಖುಷಿ, ಎನಾಫ್.
ಇವಳನ್ನ ಚಿಕ್ಕ ಅನುಪಮ ಅಂತಿದ್ವಿ, ಆದ್ರೆ ಇವಳು ಅನುಪಮಂಗಿಂತ ಜಾಸ್ತಿನೇ ಇದ್ದಾಳೆ. ಖಂಡಿತ ಇವಳು ನಾಗಿಣಿ ಮಗಳೇ. ಇಡೀ ಸಂಸಾರನೇ ಕಚ್ಬಿಟ್ಲು.
ನಾನ್ ವಾಪಸ್ ಈ ಮನೆಗೆ ನಗ್ನಗ್ತಾ ಎಲ್ಲವನ್ನೂ ಮರ್ತು ಬರ್ತೀನಿ ಅನ್ಕೋಬೇಡಿ. ನನ್ಗೊಬ್ಳು ಮಗಳಿದ್ದಾಳೆ, ನಾನು ಅವಳು ನೋಡ್ಕೋಬೇಕು, ಹಾಗೆ ನನ್ನ ನಾನು ನೋಡ್ಕೋಬೇಕಾಗತ್ತೆ. I know I can do it and I will. ನನಗ್ ಶಕ್ತಿ ಇದೆ, ನಾನು ಇಂಡಿಪೆಂಡೆಂಟ್ ಆಗಿದ್ದೀನಿ, ಇದನ್ನ ಮಾಡೇ ಮಾಡ್ತೀನಿ ಅಲ್ವಾ ಮಮ್ಮಿ?
ಹಾ,
ನಾನ್ ನಿಮ್ಮ ಹೋರಾಟ, ನಿಮ್ಮ ಜರ್ನಿ ನೋಡಿದ್ದೀನಿ. ನೀವ್ ನನ್ ಜೊತೆಗಿದ್ರೆ ನನಗೆ ಇನ್ನೂ ಧೈರ್ಯ ಸಿಗುತ್ತೆ. ನಾನು ಅಳೋದಿಲ್ಲ ಮಮ್ಮಿ. ನೀವ್ ಒಪ್ಕೊಳ್ಳಿಲ್ಲ ಅಂದ್ರೂ ನನ್ಗೇನ್ ಬೇಜಾರಾಗಲ್ಲ. ಆದ್ರೆ ನೀವು ಸರಿ ಅಂತ ಹೇಳ್ಬಿಟ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ನೀವ್ ನನ್ ಜೊತೆಗಿರ್ತೀರಲ್ವಾ ಮಮ್ಮಿ? ನೀವ್ ನನಗ್ ಸಾಥ್ ಕೊಡ್ತೀರಾ ಅಲ್ವಾ?
ಯಾವತ್ತೂ ಯಾವತ್ತೂ ಇರ್ತೀನಿ. ನೀನು ಕೇಳದೆ ಹೋದ್ರೂ ನಾನು ಯಾವತ್ತೂ ನಿನ್ ಜೊತೆಗೆ ಇರ್ತೀನಿ.